ಬೆಂಗಳೂರು ರೈಲ್ವೆ ಕೋಚಿಂಗ್ ವಿಭಾಗದಲ್ಲಿಂದು ಲೋಕೋಮೋಟಿವ್ ರೈಲುಗಳು ಹಾಗೂ ಪವರ್ ಕಾರುಗಳಿಗೆ ಟೋಟಲ್ ಫುಯೆಲ್ ಮ್ಯಾನೇಜ್ಮೆಂಟ್ T F M ಕಾರ್ಯವಿಧಾನದ ಮೂಲಕ ಇಂಧನ ಪೂರೈಸುವ ಸಂಪೂರ್ಣ ಡಿಜಿಟಲೀಕರಣಗೊಂಡ ವ್ಯವಸ್ಥೆಗೆ ಬೆಂಗಳೂರಿನಲ್ಲಿಂದು ಚಾಲನೆ ನೀಡಲಾಯಿತು. ಟಿಎಫ್ಎಂ ಮೂಲಕ ಇಂಧನ ಸಂಗ್ರಹ, ಪೂರೈಕೆ, ಬಳಕೆ ಹಾಗೂ ವಿತರಣೆ ಮತ್ತಷ್ಟು ಪರಿಣಾಮಕಾರಿ ಆಗುವುದರೊಂದಿಗೆ ಸಂಗ್ರಾಹಕ ಟ್ಯಾಂಕರ್ಗಳ ಇಂಧನ ಮಟ್ಟವನ್ನು ಸೆನ್ಸಾರ್ ಮೂಲಕ ತಿಳಿಯಬಹುದಾಗಿದೆ. ಅಲ್ಲದೆ ಈ ವ್ಯವಸ್ಥೆ ಇಂಧನ ಪೋಲು ಹಾಗೂ ಖರ್ಚು ವೆಚ್ಚವನ್ನು ತಗ್ಗಿಸುವ ಗುರಿ ಹೊಂದಿದೆ. ಮಂಗಳೂರು ರಿಫೈನರೀಸ್ ಪೆಟ್ರೋಕೆಮಿಕಲ್ಸ್ ಎಂಆರ್ಪಿಎಲ್ ಸಹಭಾಗಿತ್ವದಲ್ಲಿ ಟೋಟಲ್ ಫ್ಯೂಯಲ್ ಮ್ಯಾನೇಜ್ಮೆಂಟ್ ಕಾರ್ಯವಿಧಾನವನ್ನು ಬೆಂಗಳೂರು ನಗರ, ಯಶವಂತಪುರ, ಸಕಲೇಶಪುರ, ಹೊಸಪೇಟೆ, ಹುಬ್ಬಳ್ಳಿ ರೈಲ್ವೆ ಕೋಚಿಂಗ್ ವಿಭಾಗಗಳಲ್ಲಿ ಅಳವಡಿಸಲಾಗಿದೆ.
So we have gathered here today for inauguration.
ದೂರದರ್ಶನದೊಂದಿಗೆ ಬೆಂಗಳೂರು ರೈಲ್ವೆ ವಿಭಾಗೀಯ ವ್ಯವಸ್ಥಾಪಕ ಯೋಗೇಶ್ ಮೋಹನ್, ಟಿಎಫ್ಎಂ ಸಂಪೂರ್ಣ ಡಿಜಿಟಲೀಕೃತ ಇಂಧನ ಪೂರೈಕೆ ವ್ಯವಸ್ಥೆಯಾಗಿದ್ದು, ಸುಧಾರಿತ ಮೇಲ್ವಿಚಾರಣೆಯೊಂದಿಗೆ ಅನುಷ್ಠಾನಗೊಳಿಸಲಾಗಿದೆ. ಸುರಕ್ಷತೆ ಹಾಗೂ ಕಾರ್ಯನಿರ್ವಹಣೆಯ ದೃಷ್ಟಿಯಿಂದ ಉತ್ತಮವಾಗಿದೆ ಎಂದರು.
We are uh, approximately fueling about forty kiloliters every day from uh, this fueling installation. Uh, this will greatly help in improving the accounting, the safety, the working conditions of the people here.
ನಾವು Mangalore refineries and petrochemical
Mangaluru refineries ಪೆಟ್ರೋಕೆಮಿಕಲ್ಸ್ನ ನಿರ್ದೇಶಕ ರವಿಶಂಕರ್, ರೈಲ್ವೆಯಲ್ಲಿ ಡೀಸೆಲ್ ಪೂರೈಸಲು ತಮ್ಮ ಸಂಸ್ಥೆಗೆ ಅವಕಾಶ ದೊರೆತಿದ್ದು, ರೈಲ್ವೆ ಇಲಾಖೆಯ ಸಹಕಾರ ಉತ್ತಮವಾಗಿದೆ ಎಂದರು.
fuel management any fully automatic ಇದರಲ್ಲಿ ಡಿಸ್ಪೆನ್ಸ್ ಆಗೋ ಥರ ಅರೇಂಜ್ಮೆಂಟ್ ಮಾಡಿದ್ದೀವಿ ನಾವು ಇಲ್ಲಿ.